ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕೇರಳಕ್ಕೆ ಹೋಗ್ತಿದ್ದೇವೆ. ಒಂದು ನಮ್ಮ ಆ, ಮಾವನಿಗೆ ಮದುವೆ ಉಂಟು ನಾಳೆ. ಹಾಗೆ ನಾವು ಇವತ್ತು ಆ, ಮೀನ್ಪದವು ಎಂಬಲ್ಲಿಗೆ ಹೋಗ್ತಿದ್ದೇವೆ. ಇವತ್ತು ದೇವಕಾರ್ಯ ಉಂಟು. ಹಾಗೆ ಈಗ ನಾವು ಹಾಗೆ ಬೈಕಲ್ಲಿ ಹೋಗ್ತಾ ಇದ್ದೇವೆ. ಆ ತಲೆಕಾಳ.
ದೇವತಾ ಶ್ರೀ ಕಾಳಿಕಾಂಬಾಯ ನಮಃ. ಓಂ ಕುಲದೇವತಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ವಿಶ್ವಕರ್ಮ ಪರಬ್ರಹ್ಮಣಂ ಆವಾಹಯಾಮಿ, ಪೂಜಯಾಮಿ. ಗಣನಾನ್ತ್ವಾ ಗಣಪತಿ ಹವಾಮಹೇ ಕವಿಂ ಕವೀನಾಮುದ್ರಾವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಜ್ಞಾನಃ ಕಿನ್ನನ್ನೋ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ. ನಾಲ್ಕು ಜನ ಸೇರಿ ಅಲ್ಲ, ಅವರು ಸೇರಿ. ಹಿರಣ್ಯವರ್ಣಾಂ ವರೇಣೀಂ ಸತಸಜಾಂ ಚಂದ್ರಾಮರ್ಣಮಾಯಿಂ ಲಕ್ಷ್ಮೀ ಜಾತವೇದೋ ಮಾವಹ ತಾಂ ಆವಹ ಜಾತವೇದೋ ಲಕ್ಷ್ಮೀ ಮನಾಪಗಾಮಿನೀಂ. ತೆಂಗಿನಕಾಯಿ ಕುಂಕುಮ ತಾಗಿಸಿ ಅಕ್ಷತೆ ಕಾಲು ಹಾಕಿ. ಮದುಮಗ ಇಟ್ಕೊಳ್ಳಿ. ನಿಮ್ಮ ಇನ್ನೊಬ್ಬರು ಅಣ್ಣ ಅಣ್ಣ ಎಲ್ಲಿದ್ರು? ಓಂ ಸಮೋಕಶೈಕದಂತಸ್ಯ ಕಪಿಲೋ ಗಜಕರ್ಣಕಾಲಂಬೋದರಸ್ಯ ವಿಕಟೋ ವಿಘ್ನನಾಥೋ ಗಣಾಧಿಪಃ ಪಶುಪಾಲಾಚಂದ್ರೋ ಗಜಾನಃ ದ್ವಾದಶತಾನಾಮಾನಿ ಅಪಟೇಶು ನಿಯಾತತೆ ಯಾರಮಿವಾಯೇಷ ಪ್ರವೇಶೇ ತಚುರ್ತಕುಮಾರ ಚಿರಂಜೀವಿ ದಿವಾಕರ ಎಂಬ ವರನಿಗೆ ಇರುವತ್ತೂರು ಗ್ರಾಮ ಆ, ಗುಂಡಿಗದ್ದೆ ಆ, ಮನೆ ಪುಟ್ಟಯ್ಯ ಆಚಾರ್ಯರ ಚತುರ್ಥ ಪುತ್ರಿ ಚಿರಂಜೀವಿ ಸೌಭಾಗ್ಯವತಿ ಏನ್ ಚಂದ್ರಬಲಂ ವಿದ್ಯಾ ಶಿವಂ ಸ್ವಾಮಿ. ಅಡ್ಡ ಬಿದ್ದು ನಮಸ್ಕಾರ ಮಾಡಿ. ದೀಪ ಇಟ್ಕೊಂಡು ದೀಪ ಕಲಶ. ಪ್ರಣವಸ್ಯ ಪರಬ್ರಹ್ಮರ್ಷಿದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭುವೋ ಓಂ ಭುವ ಓಂ ಸ್ವಃ ಓಂ ಮಹ ಓಂ ಜನಃ ಓಂ ತಪಃ ಓಂ ಸತ್ಯಂ ತಸ್ಸಃ ಪಿತೃವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಃ ಸ್ವರೋಂ ಕೌಲಿಗನ್ಮುಟ್ಟಿ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ.
ನೋಡಿ, ಇದು ಮದುಮಗನ ಕೊಡೆಗೆ ಪುಗ್ಗೆ ಕಟ್ಟೋದು. ಆಯ್ತಾ ವಿದ್ಯೆ, ಕಟ್ಟೆ ಆಯ್ತಾ? ಸೋಕಾತಂಡು ಸೋಕಾತಂಡು. ಹಾ, ಕರೆಕ್ಟ್ ಆಯ್ತು ಈಗ.
ಸಮರ್ಪಯಾಮಿ. ಅನೇನ ತಾಂತ್ರಿಕ ಪೂಜಾರಾಧನೇನ ತಾಂತ್ರಿಕ ದೇವತಾ ಪ್ರಿಯತೆ. ಓಂ ಸತ್ಯಂ ವಿಸರ್ಜೇತ. ಓಂ ಭುಸ್ವಾಗ್ನಾಯ ತನ್ನಮಃ, ಭೂಸ್ವಃ ವಾಯವೆ ತನ್ನಮಃ, ಸುಸ್ವಃ ಸೂರ್ಯತನ ಬರೋಸ್ವ ಪ್ರಜಾಪತಿ ತನ್ನಮಃ. ಓಂ ತದೇವ ಲಗ್ನಂ ಸುದಿನಂ ತಾರಾಬಲಂ ಚಂದ್ರಬಲಂ ವಿದ್ಯಾಬಲಂ ದೈವಮದೇವ ಏಕಂ ಸ್ಮರಾಮಿ ಲಾಭಸ್ತೇಷಾಂ ಜಯಸ್ತೇಷಾಂ ಕೃತಸ್ತೇಷಾಂ ಪರಾಜಯ. ಓಂ ಭೂರ್ಭುವಸ್ಸ ಸ್ವಾಹ. ಸೂರ್ಯನಾಮಾಗ್ನಿ ಪ್ರತಿಷ್ಠಾಪಯಾಮಿ. ಪ್ರಾಯಶ್ಚಿತ್ತ ಹೋಮಾರಾಧನೇನ ಲೌಕಿಕ ನಾಮಾಗ್ನಿ ಪ್ರತಿಷ್ಠಾಪಯಾಮಿ. ಓಂ ಅಗ್ನಿಂ ಪ್ರಜ್ವಲಿತಂ ಜಾತದಾಸನಂ ಸಮಿತಂ ವಿಶುತೋಮುಖಂ ಯಜ್ಞಪುರುಷಾಯ ನಮಃ. ಅಗ್ನಿದೇವರನ್ನು ಸ್ಮರಣೆ ಮಾಡಿ. ಅಗ್ನೇಯ ಶಾಂಡಿಲ್ಯ ಗೋತ್ರಾಯ ವರಪ್ರದಾಯ ಪ್ರಮಕ್ಷಮಕೋ ಭುವ. ಎಂಟು ಕಡೆಗೆ ಹಾಕಿ. ಪೂರ್ವ ಇಂದ್ರಾಯ ನಮಃ, ಅಗ್ನೇಯ ನಮಃ, ಯಮಾಯ ನಮಃ, ಹೃದಯ ನಮಃ, ವರುಣಾಯ ನಮಃ, ವಾಯುವೇ ನಮಃ, ಕುಬೇರಾಯ ನಮಃ, ಶನಾಯ ನಮಃ, ಮಧ್ಯೆ ಮಹಾಯಜ್ಞಪುರುಷಾಯ ನಮಃ. ಆವಾಹಿತ ದಿಕ್ಪಾಲಕ ದೇವತಾಭ್ಯೋ ನಮಃ. ಸೂರ್ಯನಾಮಾಗ್ನಾಯ ನಮಃ, ಲೌಕಿಕ ನಾಮಾಗ್ನಾಯ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹನ ಸಮರ್ಪಯಾಮಿ. ಉತ್ತರಾರ್ಷಿ ಯಜ್ಞಪತಿಮಾರ್ಜಂತಯ ಊರ್ಧ್ವಯಂ ಸಿಜ್ಞ ಸಂವತ್ಸರಮಾರ್ಜಂತಯ ಯಜಮಾನಃ ಸಹ ಪರಿವಾರಸ್ಯ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ರುದ್ರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶುಭಂ ಕರ್ಮಸ್ತು, ಕರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಶಪ್ಸುನೇಹಿ ಬೃಹಸ್ಪತಿ ಪ್ರಸೂದಾನೋ ಸಹ ಯಜ್ಞಾಯ ಪರಮಾತ್ಮನೇ ಸ್ವಾಹ. ಮತ್ತೆ ಹಾಕಿ. ಹಾಗೆ ತುಪ್ಪ ಹಾಕಿ ಐದು ಸಲ. ಯಜ್ಞಾಯ ಪರಮಾತ್ಮನೇ ತನ್ನಮಃ. ಓಂ ಬಹುಸ್ವಾಗ್ನಾಯ ತನ್ನಮಃ. ಓಂ ಭೂಸ್ವಃ ವಾಯವೆ ತನ್ನಮಃ. ಸುಸ್ವಃ ಸೂರ್ಯಾಯ ತನ್ನಮಃ. ಓಂ ಭೂರ್ಭುವಃ ಸ್ವಾಹ ಪ್ರಜಾಪತೆ ತನ್ನಮಃ. ಪೂರ್ವ ಇಂದ್ರಾಯ ನಮಃ, ಅಗ್ನಯ ನಮಃ, ಯಮಾಯ ನಮಃ, ನೃತಯ ನಮಃ, ವರುಣಾಯ ನಮಃ, ವಾಯುವೇ ನಮಃ, ಕುಬೇರಾಯ ನಮಃ, ಶನಾಯ ನಮಃ, ಮಧ್ಯೆ ಮಹಾಯಜ್ಞ ಪುರುಷಾಯ ನಮಃ. ಪೂರ್ಣಾವತಿ ಕಾಲೇ ಸುಮುಹೂರ್ತಮಸ್ತು, ಸುಪ್ರತಿಷ್ಠಿತಮಸ್ತು. ಫೋಟೋ ತಕ್ಕೊಳ್ಳಿ.
ಹಾ.
ಅದೆಂತ ಕಟ್ಲಿಕ್ಕೆ ಉಂಟಾ? ನೀವು ಅವರೊಟ್ಟಿಗೆ ಹೋಗ್ತೀರಿ.
ಖಾಲಿ ನಾವು ಇದ್ದಿಂದ ಪೊರ್ಲು ಪೋಯ್ತಾಯ್ತಾ.
ಬನ್ನಿ ಬನ್ನಿ. ಇವ್ರ ಹತ್ರ ಕೇಳಿ ದೂರ ಹೋಗುದು ಅಂತ. ಕಾಶಿಗೆ ಯಾಕೆ ಅಂತ ಕೇಳಿ.
ಗೋಸ್ಕರ
ಗದ್ದೆ ಮಿತ್ತ್ ಎತ್ತರ ದೆರ್ತತ್ತ ತೋಜುಜಿ.
ಪರಿಚಯ ಉಂಟು ಯಾರ್ದು? ಪರಿಚಯ
ಎಲ್ಲಿ ನೋಡಿದ ಹಾಗೆ.
ಪರಿಚಯ ಇಲ್ಲದ್ರೆ ಪರಿಚಯ ಮಾಡಿಕೊಳ್ಳಿ, ಕೊಳ್ಳಿ. ಅವರ ಜೋಳಿಗೆ ಹಾಕಿ, ಜೋಳಿಗೆ ಹಾಕಿ. ಪರಿಚಯ ಆಯ್ತಲ್ಲ ಅವ್ರದ್ದು. ಈ ಒಂದು ತುಳಸಿ ಕಟ್ಟೆ ಎನ್ನುವಂಥದ್ದು ಒಂದು ಕಾಶಿ ಕ್ಷೇತ್ರ ಇದ್ದಾಗೆ. ಅಂತ ಕಾಶಿ ಕ್ಷೇತ್ರದಲ್ಲಿ ಶ್ರೀಯುತ ವೆಂಕಪ್ಪಾಚಾರ್ಯ ಅವರ ಸಹಧರ್ಮಿಣಿಯಾದಂಥ ಕಲ್ಯಾಣಿಯವರು ಅವರ ಚತುರ್ಥ ಕುಮಾರ ಚಿರಂಜೀವಿ ದಿವಾಕರ ಎಂಬ ವರನನ್ನು ವಿದ್ಯೆ ಕಲೀಲಿಕ್ಕೆ ಅಂತ ಹೇಳಿದ್ರೆ ಆ ಒಂದು ಅಲ್ಲಿ ಕಟ್ಟೆ ಅಂತ ಹೇಳಿದ್ರೆ ಅದು ಅಶ್ವತ್ಥ ಕಟ್ಟೆಯ ಯಾವುದೋ ಒಂದು ಕಟ್ಟೆಯಲ್ಲಿ ಅಲ್ಲಿ ಕುತ್ಕೊಂಡು ನಿತ್ಯ ನಿವೇದಿಕ ಕಾಮ್ಯ ಸ್ಥಾನ ಅಂತೇಳಿ ಅನುಷ್ಠಾನಗಳನ್ನ ಪಾಲಿಸಿಕೊಂಡು ಮಧ್ಯಾಹ್ನ ತನಕ ಸಿಕ್ಕಿದಂತಹ ವಸ್ತುವನ್ನ ಅವರು ಸ್ವೀಕಾರ ಮಾಡಿಕೊಂಡು ಅದರಲ್ಲಿ ಅರ್ಧ ದಾನ ಮಾಡಿ ಇಲ್ಲ ಸ್ಥಾನಮಾನ ಅಂದ್ರೆ ಒಂದು ಗೃಹಸ್ಥಾಶ್ರಮ ಎನ್ನುವಂಥದ್ದು ಶ್ರೇಷ್ಠವಾದಂತಹ ಒಂದು ಸ್ಥಾನ ಅಂತ ಹೇಳಿದ್ರೆ ಬ್ರಹ್ಮಚರ್ಯ, ವಾನಪ್ರಸ್ಥ, ಸನ್ಯಾಸ, ಗೃಹಸ್ಥಾಶ್ರಮ ನಾಲ್ಕು ವಿಧ ಉಂಟು. ಅದರಲ್ಲಿ ಬ್ರಹ್ಮಚಾರಿಯಾದವನಿಗೆ ಅವನಿಗೆ ಯಾವುದೇ ಜವಾಬ್ದಾರಿ ಇರುವುದಿಲ್ಲ. ಅಂದ್ರೆ ಮನೆ ಮಠ ಅಂತೇಳಿ ಹೆಂಡತಿ. ಹಾಗೆ ಒಂದು ಗೃಹಸ್ಥಾಶ್ರಮಿ ಉದಾಹರಣೆಗೆ ಈಗ ನೀವು ಈಗ ನಿಮ್ಮ ಮನೆಗೆ ಹೋದ್ರೆ ಒಂದು ಉಪಚಾರ ಮಾಡ್ಲಿಕ್ಕೆ ನಿಮ್ಮ ಹೆಂಡತಿ ಮಕ್ಕಳು ಅಂತೇಳಿ ಅಲ್ಲಿ ಇರ್ತಾರೆ. ಹಾಗೆ ಒಂದು ಗೃಹಸ್ಥಾಶ್ರಮ ಸ್ಥಾನಕ್ಕೆ ಆ ವಿಶೇಷವಾದಂತ ಒಂದು ಸ್ಥಾನಮಾನ ಅಂತ ಹೇಳಿ ಉಂಟು. ನನಗೆ ಮಧ್ವಿಶ್ವಕರ್ಮನ ಮುಖದಿಂದ ನಿರ್ಮಿತವಾದಂತ ಈ ಜಗತ್ತು ವಸುರುದ್ರಾದಿತ್ಯಾದಿ ಸಮಸ್ತ ಪಿತೃ ಹಾಗೂ ಮಾತೃ ದೇವತೆಗಳ ಪ್ರತ್ಯರ್ಥ ಸಮಾವರ್ತನೆಯನ್ನು ಸಂಸ್ಕಾರವನ್ನು ಮಾಡುವಂಥದ್ದು. ಅದರ ಪೂರ್ವಾಂಗವಾಗಿ ಈಗ ನಿಮ್ಮ ಮಾವ ಈಗ ನಿಮ್ಮನ್ನು ಕಾಶಿ ಕ್ಷೇತ್ರದಿಂದ ಕರ್ಕೊಂಡು ಬಂದು ಅವರಿಗೆ ಒಪ್ಪಿಸುವಂಥದ್ದು. ಹಾಗೆ ಈ ದಂಡಿ ಕೋಲು ಕೊಡಿ, ತಕೊಳ್ಳಿ, ಅದೇ ಕೂತ್ ಕೊಡೆ ಕೊಡಿ, ಕೊಡೆ ನಾಚೆ ಕೊಡಿ, ಯಾರ ಯಾರ ಹತ್ರ ಅವ್ರ ಹತ್ರ ಕೊಡಿ.
ಆಯ್ತು ಕೊಡಿ.
ಜೋಳಿಗೆ ಜೋಳಿಗೆ ಕೊಡಿ, ತಕೊಳ್ಳಿ ಜೋಳಿಗೆ. ಪಾದಕ್ಕೆಯನ್ನು ಬಿಡಿ, ಅವರ ಕೈ ಇಟ್ಕೊಳ್ಳಿ. ಕಾಶಿ ಕ್ಷೇತ್ರದಲ್ಲಿ ಇದ್ದ ಸಾಕು, ನಾವು ಈಗ ತಲೆಕಾಲದಲ್ಲಿ ಒಂದು ಮನೆ ಉಂಟು, ಅಲ್ಲಿಗೆ ಹೋಗುವ. ನಾಳೆ ಅಣ್ಣ ಮತ್ತೆ ಅತ್ತಿಗೆ ಒಂದು ಮದುವೆ ಎಲ್ಲ ಮಾಡಿ ಕೊಡ್ತಾರೆ. ಹಾಗೆ ಮುಂದಕ್ಕೆ ಒಳ್ಳೆಯ ಒಂದು ಜೀವನ ನಡೆಸಿಕೊಂಡು ಬರ್ಬೇಕಂತ ಹೇಳಿ ಈಗ ಒಂದು ಸುತ್ತು ಬಂದು ಕರ್ಕೊಂಡು ಬಂದು ಅವರಿಗೆ ಒಪ್ಪಿಸಿ. ಎಲ್ಲಿದ್ದಾರೆ ಯಜಮಾನ ದಂಪತಿಗಳು, ಅವರಿಗೆ ಒಪ್ಪಿಸಿ. ಬಹಳ ಕಷ್ಟಪಟ್ಟು ಕರ್ಕೊಂಡು ಬಂದರು.
ಈ ಬಿಸಿಲಿಗೆ.
ಹೌದು, ನೋಡಿ ಅವರಿಗೆಲ್ಲ ಬೆವರಿತು ನೋಡಿ. ವಿಶ್ವಕರ್ಮ ಪರಪ್ರವೃತ್ತಿಯರ್ಥಂ ಸಮಾವರ್ತನ ಸಂಸ್ಕಾರಾಖ್ಯಂ ಕರ್ಮ ಕರಿಷ್ಯೆ. ನೀರು ಹಾಕಿ ಕೆಳಗೆ ಬಿಡಿ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ.
ಸ್ವಲ್ಪ ಸ್ವಲ್ಪ ಪಂಚಗವ್ಯ ತಾಗಿಸಿ ಮೀಸೆ ಹತ್ರ ಆಚೆ ಪಂಚಗವ್ಯಾಂ ದದ್ಯಾತ್. ಅದಿತೀಂ ಈಶಾನೋ ವರ್ಚಸೆ. ಕೈ ಕೆಳಗೆ ಆ ನೀರು ಇಟ್ಕೊಳ್ಳಿ, ಇಟ್ಕೊಳ್ಳಿ, ನೆಟ್ಟಕ್ಕೆ ಇಟ್ಕೊಳ್ಳಿ.
ನಿಕ್ಲ ಆಮೇಲೆ
ಇಲ್ಲಿ ಇಡಿ ನೀರು, ಹೀಗೆ ಇಟ್ಕೊಳ್ಳಿ, ಮೀಸೆ ಹತ್ರ ಇಟ್ಕೊಳ್ಳಿ. ಬಲ ಪ್ರಥಮಂ ಸುಂದಿಂ ಗ್ರೀನಿಂ ಕೃತ್ವಾ ದರ್ಬೆ ತುದಿ ಕಟ್ ಮಾಡಿ ಎಲ್ಲ ಮೇಲೆ ಹೆದರಿಕೆ ಆಗ್ತದೆ ಅಂತ ಅಲ್ಲೇ ವಾಪಸ್ ಗೋಮಾಯಾಂ ದದ್ಯಾತ್.
ತಾಗಿ ಸರ್.
ವಾಪಸ್ ಪಂಚಗವ್ಯ ತಾಗಿಸಿ ಪಂಚಗವ್ಯಾಂ ದದ್ಯಾತ್. ತೃತೀಯ ಛೇದೇತ್. ಮೂರನೇ ಸಲ ಸುಂದಿಂ ಗ್ರೀನಿಂ ಕೃತ್ವಾ
ತಾಗಲಿ ಮೀಸೆಗೆ ಹಾ.
ಮೀಸೆಗೆ ತಾಗಿಸಿ ಇಟ್ಕೊಳ್ಳಿ. ಕುಂಕುಮ ತಾಗಿಸಿ ಅಕ್ಷತೆ ಹಾಕಿ.
ಸರಿ ಪೂಜೆ.
ತಗೊಳ್ಳಿ,
ಕಾಣುದಿಲ್ಲ.
ಬೇಕಿದ್ರೆ ಹಾಕಿ.
ಸಂಗತೆ ಬೋಧ.
ಫೋಟೋದವರೆಲ್ಲ ಬಿಡಿ,
ವಿಡಿಯೋ ಅವರೆಲ್ಲ ಇದೆ,
ವಿಡಿಯೋದವರ.
ವಿಡಿಯೋ ಎಲ್ಲ ಉಂಟು.
ತಮಗ್ನೇ ದಾರಸಸಿ ತವೇ ಸತ್ಯಮಂಗರಃ ಸ್ವಾತ್ವಾಗ್ನೇ ದಿವೇ ದಿವೇ ದೋಷಾ ಅವಸರ್ವ್ಯಾವಯಂ ತಮೋಪರಂತೆ ಮಾಸಿ ರಾಜಂತಮಸುರಣಂ ಗೋಪಾವತಿ ದೇವೀಂ ವೃತಾಮಾನಂ ಸೇದಮೆ ದೇವಾಸು ನಿವೇ. ತಕ್ಷಣ ನೀರು ಹಾಕಿ. ಸಂಸ್ಕಾರ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಬ್ರಾಹ್ಮಣಃ ದಕ್ಷಿಣಾಪಾಂತು ಬಹುದೇಯಂ ಚಾಸ್ತು. ಇದನ್ನು ನೀವು ಇಟ್ಕೊಳ್ಳಿ. ಇದು ಸ್ವಲ್ಪ ಸ್ಟೂಲ್ ತೆಗಿ.
ಎರಡು ಊದ್ಬತ್ತಿ ಮತ್ತೆ ಒಂದು ಲೋಟ ನೀರು ಮತ್ತೆ ಶಾಂತಿ ಪತ್ನಿ ಕ್ಷಮಾಪುತ್ರ ಅಂತೇಳಿ ಜೀವಿತಾವಧಿಯಲ್ಲಿ ಆರು ಜನ ಬಂಧುಗಳಿರ್ತಾರೆ. ಸತ್ಯಂ ಮಾತಾ ಅಂತ ಹೇಳಿದ್ರೆ ಮೊದಲಿಗೆ ತಾಯಿಯಾದವರು ಒಂದು ಮಗುವಿಗೆ ಜನ್ಮ ಕೊಡ್ತಾರೆ, ತಂದೆಯಾದವರು ಶರೀರವನ್ನು ಶುಚೀಕರಣ ಮಾಡ್ತಾರೆ, ಆಮೇಲೆ ಲಾಲನೆ ಪಾಲನೆ ಇತ್ಯಾದಿ ಎಲ್ಲ ಪೋಷಣೆ ಮಾಡುವಂಥದ್ದು ಆ, ತಂದೆ ತಾಯಿಯ ಕರ್ತವ್ಯ. ಹಾಗೆ ಆ, ವಿದ್ಯಾಭ್ಯಾಸ ನಾಂದಿ ಪೂಜೆಯನ್ನು ಈಗ ತಾವು ಮಾಡಿದಿರಿ. ಅಂತಹ ನಾಂದಿಯಲ್ಲಿ ಈಗ ನಿಮ್ಮ ಅಪ್ಪ ಅಜ್ಜ ಮುತ್ತಜ್ಜ, ಅಮ್ಮ ಅಜ್ಜಿ ಮುತ್ತಜ್ಜಿ ಅನ್ನುವಂತಹ ಮಾತೃ ಪಿತೃದೇವತೆಗಳು ಆವಾಹಿತರಾಗಿದ್ದುಕೊಂಡಿದ್ದಾರೆ. ಅಂತ ಆವಾಹಿತರಾಗಿದ್ದುಕೊಂಡಂತಹ ನಾಂದಿಯಲ್ಲಿ ಈಗ ನಿಮ್ಮ ವಸುರುದ್ರಾದಿತ್ಯಾದಿ ಸಮಸ್ತ ಪಿತೃ ಹಾಗೂ ಮಾತೃದೇವತೆಗಳು ಈ ಒಂದು ಬಡಿಸಿದಂತಹ ನೈವೇದ್ಯ ಪಾಯಸ ಭಕ್ಷ್ಯ ಪದಾರ್ಥಗಳನ್ನು ಅವರು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ನಾಳೆಯ ದಿವಸ ನೆರವೇರಲಿರುವಂತಹ ಆ ಒಂದು ಶುಭ ಕಾರ್ಯಕ್ಕೆ ಯಾವ ಒಂದು ವಿಷಯ ಇದ್ರೂ ಗರುಡನವಾಗಿ ಹಾಕಿ ಮುಹೂರ್ತವನ್ನು ಸುಲಗ್ನಕ್ಕೆ ಹಾಕಿ ಆ ಶುಭ ಕಾರ್ಯವನ್ನು ಒಳ್ಳೆಯ ರೀತಿಯಲ್ಲಿ ಸಾಂಗವಾಗಿ ನಿರ್ವಿಘ್ನವಾಗಿ ನೆರವೇರಿಸಿಕೊಟ್ಟು ತಮ್ಮ ಸಂಸಾರದ ಕೀರ್ತಿ ಹಾಗೆ ತಮ್ಮ ಗ್ರಹದ ಕೀರ್ತಿ ಈ ಕುಟುಂಬದ ಕೀರ್ತಿಯನ್ನು ಬೆಳಗಿಸಿಕೊಡಬೇಕೆಂಬುದಾಗಿ ವಸುರುದ್ರಾದಿತ್ಯಾದಿ ಸಮಸ್ತ ಪಿತೃ ಹಾಗೂ ಮಾತೃದೇವತೆಗಳ ದಿವ್ಯ ಸನ್ನಿಧಿಯಲ್ಲಿ ನಾವೆಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡುವ ಪ್ರಾರ್ಥನೆ. ಆವಾಹಿತ ಮಾತಾ ಪಿತೃಭ್ಯೋ ನಾಂದಿಮುಖ ದೇವತಾಭ್ಯೋ ಮನಸಾ ಪ್ರಾರ್ಥನಾ ಸಮರ್ಪಯಾಮಿ. ಅಡ್ಡಬಿದ್ದು ನಮಸ್ಕಾರ ಮಾಡಿ.
ಕಂಟಿ ವಾಕ್ಯ.
ಮನೆ ಮಧ್ಯದ ಮನೆ ಫುಲ್ ಸೆಟ್ ಇಟ್ಕೊಳ್ಳಿ.
ಎಲ್ಲ ರೆಡಿ ಆಯ್ತಲ್ಲ?
ಚಿಕ್ಕಮ್ಮ ಯಾಕೆ ಯಾಕೆ
ಬಾ ಬರ್ತುಂಟು. ಸ್ಪೀಡ್.